ಸರ್ಕಾರ ಯಾಕೆ ವಿಳಂಬ ಮಾಡ್ತಾ ಇದೆ ಆನ್ಸರ್ ಮಾಡೋದಕ್ಕೆ?
ಸರ್ಕಾರ ನಮ್ಮ ಲೆಕ್ಕ ಅಲ್ಲಿ ಈ ಬಡವರು ದೊಡ್ಡವರನ್ನು ಡಿವೈಡ್ ಮಾಡ್ತಾ ಇದಾರೆ ಅಂತ ಕಾಣ್ತದೆ. ಅದು ಅಲ್ಲ, ಕಾನೂನು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರ ಮುಕ್ತ ಅಂತ ಹೇಳಿ ಭ್ರಷ್ಟಾಚಾರ ಮುಕ್ತ ಏನು ಆಗ್ತಾ ಇಲ್ಲ, ಭ್ರಷ್ಟಾಚಾರ ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ.
ಇದರಲ್ಲೇ ಗೊತ್ತಾಗ್ತದೆ. ನಾನ್ ಕೇಳ್ತಾ ಇರೋದು 3 ತಿಂಗಳು ಬೇಕಾ ಸ್ವಾಮಿ ಒಂದು ವರದಿ ತಯಾರು ಮಾಡ್ಲಿಕ್ಕೆ?
ಹೌದು.
ಒಂದು ವರ್ಷ ಆಗ್ತಾ ಇದೆ, ಜುಲೈ ತಿಂಗಳಾಗ ಒಂದು ವರ್ಷ ಆಗ್ತಾ ಹೋರಾಟ ಆಗ್ತಾ ಇರೋದು. ಅಲ್ಲಿ ಉಸ್ತುವಾರಿ ಸಚಿವರು ಯಾರು ಇಲ್ವ? ಅಲ್ಲಿ DC ಇಲ್ವ ಸ್ವಾಮಿ? SP ಅವರು ಇದ್ದಾರೆ ತಾನೆ, ಇಂಟೆಲಿಜೆನ್ಸಿ ಅವರು ಇದ್ದಾರೆ ತಾನೆ? ಇಷ್ಟೆಲ್ಲ ವರದಿ ಬಂದಿರ್ಬೋದಲ್ಲ ಸರ್ಕಾರಕ್ಕೆ, ಏನು ಬಂದಿಲ್ಲ, ಏನು ಬಂದಿಲ್ಲ. ಇಷ್ಟು ಹೋರಾಟ ಮಾಡ್ತಾ ಇರೋದು ಏನು ಕಾಣಿಸ್ತಾ ಇಲ್ವಾ? ಅಲ್ಲ, ಮಾಧ್ಯಮದಲ್ಲಿ ಬರೋದು ಏನು ಕಾಣಿಸ್ತಾ ಇಲ್ವಾ? ದಕ್ಷಿಣ ಕನ್ನಡವರಿಗೆ ಮಾತ್ರ ಇದೆಲ್ಲ ಸೀಮಿತವಾಗಿರೋದು. ಇನ್ನು ವರದಿ ತರಿಸಿಕೊಡ್ತೀವಿ ತರಿಸಿಕೊಡ್ತೀವಿ ಅಂತ ಹೇಳ್ತೀವಿ. ಒಂದು ವರದಿ ಬಂತಪ್ಪ, ಇಷ್ಟು ಸೀರಿಯಸ್ ಇದೆ ವಿಷಯ, ಅದನ್ನ ಯಾರು ಸರಿ ಹೋಗಿ ತನಿಖೆ ಬೇಕಾ ಬೇಡ ಅಂತ ಒಂದು ಮಾಹಿತಿ ಕೊಡ್ಬೋದಿತ್ತಲ್ಲ, ಏಕೆ ಕೊಡ್ತಾ ಇಲ್ಲ?
ಹೌದು, 3 ತಿಂಗಳಾದ್ರೂ ಇನ್ನೂ ಒಂದು ವರದಿ ಕೊಡಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ ಅಂದ್ರೆ ಇನ್ನು ತನಿಖೆ ಯಾವಾಗ ಆಗೋದು ಅದು?
ಹೌದು, ಹಂಗಾದ್ರೆ ಹೌದು, ಸರ್ಕಾರ ಹಾಗಾದ್ರೆ ಪ್ರಭಾವಿ ವ್ಯಕ್ತಿಗಳ ಪರವಾನ? ಇದು ಗೊತ್ತಾಗ್ತಲ್ಲ ಇದರಲ್ಲಿ ಯಾರ ಪರವಾಗಿದ್ದಾರಂತ. ಇವಾಗ ಮೊನ್ನೆ ಮುಖ್ಯಮಂತ್ರಿ ಹೋದ್ರು, ಜನರು ಹೇಳೋದಕ್ಕೆ ಇವ್ರು ಮಾಡೋದಕ್ಕೆಲ್ಲ ಒಂದೇ ತರ ಆಗಿದೆಯಲ್ಲ.
ಸರಿ ಹೋಗುತ್ತೆ.
ಎಲ್ಲರಿಗೊಂದು ನಂಬಿಕೆ ಇತ್ತು, ಆ ಮುಖ್ಯಮಂತ್ರಿ ಅವರು ಇಲ್ಲ ಒಂದು ಇದಕ್ಕೆ ತನಿಖೆ ಸಹಕಾರ ಕೊಡ್ತಾರೆ, ತನಿಖೆ ಮಾಡಿಸ್ತಾರೆ ಎಂಬುದು. ಇವಾಗ ನೋಡಿದ್ರೆ ಏನಿಲ್ಲ ಇದರಲ್ಲಿ, ನಾವು ನೋಡಿ ಏನಿಲ್ಲ, ನಮ್ಮ ಮುಂದೆ ಯಾರಿಲ್ಲ. ಇವಾಗ ಹೋರಾಟಗಾರರು ಮಾತ್ರ ಕಾನೂನು ಸಮೇತ ಅವ್ರ ಮುಂದೆ ಆಗ್ತಾ ಇದ್ದಾರೆ. ಇವಾಗ ಎಲ್ಲ ಅವರ ಪರವಾಗಿ ಆಗ್ತಾ ಇದೆ. ಆದ್ರೆ ಇವ ಹೈಕೋರ್ಟ್ ಅಲ್ಲಿ ಮಾತ್ರ ಏನೋ ನಮ್ಮ ಪರವಾಗಿ ಒಂದು ಸ್ವಲ್ಪ ಒಂದು ಏನಂತ ಹೇಳಿ ನಮಗೆ ಸಪೋರ್ಟ್ ಆಗಿ ಬರ್ತಾ ಇದೆ.
ಆಶಾಭಾವನೆ, ಒಂದು ಆಶಾಭಾವನೆ. ಹೌದು, ನಿನ್ನೆ ಮೋಹಿತ್ ಅವರು ಹೇಳಿದ್ರಲ್ಲ.
ಅದನ್ನ ಇನ್ನೇನ್ ಮಾಡ್ತಾರೆ ಗೊತ್ತಾಗ್ತಾ ಇಲ್ಲ. ಹೌದು, ಅದನ್ನ ಏನ್ ಮಾಡ್ಬೋದು ಗೊತ್ತಾಗ್ತಾ ಇಲ್ಲ.
ಹೌದು.
ಏನ್ ಸ್ವಾಮಿ ಇದು? ನಾವು ಯಾವ ಸಮಾಜದಲ್ಲಿ ಇದ್ದೀವಿ ಅದನ್ನ ಆಲೋಚನೆ ಮಾಡಿ. ನಾವು ಎಲ್ಲಿದ್ದೀವಿ? ನಾವು ಯಾರಿಗೆ ಕೇಳೋಣ? ನಾನು ಇವತ್ತು ಯಾವ ದೂರದಾಗ ಯಾವ್ದೋ ಕಂಪ್ಲೇಂಟ್ ಕಾಪಿ ಟೈಪ್ ಮಾಡಿ ಹೋಗಿ ಟೈಪ್ ಮಾಡಿಸ್ತಾ ಇದ್ದೆ. ಅವ್ರು ಕೇಳ್ತಾರೆ, ಇದೆಲ್ಲ ಕೇಳುವಾಗ ಅಲ್ಲಿ SP ಇಲ್ವಾ ಅಂತ ಕೇಳ್ತಾರೆ. SP ಇದ್ರೆ ನಾನು ಇಲ್ಲಿ ಮಾಡೋ ಅವಶ್ಯಕತೆ ಇರಲ್ಲ ಅಂತ ಹೇಳಿ. ಇದಕ್ಕೆ SP ಇಲ್ಲ, IG ಇಲ್ಲ, ಮಂತ್ರಿಯವರು ಇಲ್ಲ, ಗೃಹ ಸಚಿವರು ಇಲ್ಲ. ಗೃಹ ಸಚಿವರಿಗೆ ಮತ್ತೆ ಮುಚ್ಚಿ ಅಧ್ಯಾಯ ಅವತ್ತು ಹೇಳ್ಬಿಟ್ರಪ್ಪ, ಮುಗಿದ ಅಧ್ಯಾಯ ಅದು ಓಪನ್ ಆಗಲ್ಲ.
ಮುಗಿದ ಅಧ್ಯಾಯ ಅಂತ. ಹೌದು.
ಇಲ್ಲಿ ಆ ಸರ್ಕಾರದ ಓಪನ್ ಆಗಲ್ಲ. ಇದು ಯಾರು ಒಂದು ಸಪೋರ್ಟ್ ಇಲ್ಲ ಸ್ವಾಮಿ. ಇವಾಗ ಹೋರಾಟಗಾರರು ಮಾತ್ರ ಒಬ್ಬಂಟಿ ಆಗಿದ್ದಾರೆ. ಇವಾಗ ಆ ಹೋರಾಟಗಾರರು ಒಬ್ಬಂಟಿ ಆದವರು ಯಾವ ತರ ಎದ್ದು ಬಂದ್ರೆ ಏನಾತಂದ್ರೆ ಮತ್ತೆ ಇವರು ಹಿಡಿದ್ರು ನಿಲ್ಲಲ್ಲ. ಆ ತರ ಆಗ್ಬೋದು ಮುಂದಿನ ಒಂದಿಷ್ಟು ಹೇಳಿದ್ವಲ್ಲ, ಎಲ್ಲ ಎಷ್ಟು ಜನ ಕರೆ ಮಾಡ್ತಿದ್ರೆ, ಎಷ್ಟೊಂದು ಜನ ಕರೆ ಮಾಡ್ತಾರೆ ಸರ್, ಈ ತರ ಆಗಲ್ಲ ಅನ್ನೋ ಸಮಾಧಾನ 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 ಹೇಳ್ತಾ ಇದ್ದೀವಿ. ಇನ್ನು ನಾವು ಸಮಾಧಾನ ಹೇಳೋದು ನಾವು ನಿಲ್ಲಿಸ್ತಾ ಇದ್ದೀವಿ, ಇಲ್ಲ ನಮಗಿನ್ನು ಉಗೀತಾ ಇರ್ತಾರೆ. ಏನ್ರಿ ಸಮಾಧಾನ ಹೇಳ್ತಾರಲ್ಲ ಅಂತ.
ಈಗ ಆಮೇಲೆ ಇನ್ನೊಂದು ಸರ್, ಈಗ ಮೊನ್ನೆ ನಮ್ಮ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಒಂದ್ ಕಡೆ ಒಂದು ಚಾನೆಲ್ ಅಲ್ಲಿ ಕೂತ್ಕೊಂಡು ಒಂದ್ ಮಾತು ಹೇಳ್ತಾರೆ, ವಸಂತ ಬಂಗೇರದ್ದು ಸಹಜ ಸಾವಲ್ಲ ಅಸಹಜ ಸಾವು ಅಂತ. ಹೆಂಗೆ ಅದು ಸರ್, ಹೆಂಗೆ ಹೇಳ್ತೀರಾ ಅದು?
ಡಾಕ್ಟರ್ ಆದಾಮ್ ವಸಂತ ಬಂಗಾರೆ ಅದರದ ವಿರುದ್ಧ ನಾವು ದೂರದ ರೆಡಿ ಮಾಡಿದ್ವಿ ನಾವು. ಸೋಮಶೇಖರ್ ಅಂತ ಹೇಳ್ದಾನಲ್ಲ, ಅವನೇ ನಮ್ಮ ಸೌಜನ್ಯ ಹೋರಾಟಗಾರರಿಗೆ ಹೇಳ್ದ.
ಹೌದು,
ಸೊ ಯಾವ ರೀತಿಯಲ್ಲಿ ವಸಂತ ಬಂಗಾರರ ಸಾವಾಗಿ ಅದೇ ರೀತಿಯಲ್ಲಿ ನಿಮ್ಮ ಹೋರಾಟಗಾರ ಸಾವಾಗ್ತಂತ ಅವ ಆಲೋಚನೆ ಮಾಡಿ.
ಹ್ಮ್ ಹ್ಮ್ ಹ್ಮ್
ಅವನೇ ಹೇಳಿರೋದು.
ಅಂದ್ರೆ ಈಗ ನೀವ್ ಹೇಳೋದು ವಸಂತ ಬಂಗೇರದ್ದು ಸಹಜ ಸಾವು ಅಲ್ಲ ಅಂತಾನೆ ಹೇಳೋದು.
ಅಲ್ಲ, ಈ ಮುಂಚೆನೆ ಯಾರೋ ಜಾಲತಾಣದಲ್ಲಿ ಬರ್ತಾ ಇತ್ತಲ್ಲ, ನೀವೆಲ್ಲ ಜಾಗ್ರತೆ ಮಾಡ್ಕೊಳ್ಳಿ, ನೀರೆಲ್ಲ ಹಾಕಿಬಿಟ್ಟು ಏನೋ ಕೊಡ್ತಾ ಇದ್ದೀವಿ ಅಂತ ಇವರು ನಿಧಾನಕ್ಕೆ ಸಾಯ್ಲಿಕ್ಕೆ ಆ ರೀತಿಯನ್ನ ಇವರನ್ನು ಮಾತ್ರ ಮಾಡ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಅದೇ ಮಹೇಶ್ ಶೆಟ್ಟಿ ಅವರು ಹೇಳಿದ್ರು, ಇದ್ದಕ್ಕಿದ್ದಂಗೆ ಅದೇ ನನ್ನಲ್ಲಿ ಸಾಕ್ಷಿ ಇದೆ ಅಂತ ಹೇಳ್ಬಿಟ್ಟು 1.5-2 ತಿಂಗಳಿಗೆ ಅವರು ಹೋಗ್ಬಿಟ್ರು.
ಹೌದು ಹೌದು.
ಹ್ಮ್
ತನಿಖೆ ಆದ್ರೆ ತನಿಖೆ ಪ್ರಾರಂಭ ಒಟ್ಟು ಇವರನ್ನೆಲ್ಲ ಕರೆಸಲೇಬೇಕಲ್ಲ ಸರ್. ಯಾರೆಲ್ಲ ಸ್ಟೇಟ್ಮೆಂಟ್ ಜಾಲತಾಣ ಬಂದು ಎಲ್ಲರನ್ನು ಕರೆಸ್ತಾರೆ. SIT ಅವರು ಬಂದ್ರೆ ಇಂಥವನ್ನ ತನಿಖೆ ಮಾಡಿ ಅಂತ ಎಲ್ಲರನ್ನೂ ಕರೆಸ್ತಾರೆ. ಇವಾಗ ಸೌಜನ್ಯವನ್ನು ಅತ್ಯಾಚಾರ ಮಾಡಿ ಕೊಲೆ ಬಂದು ಅದು ಸಾಕ್ಷಿ ಬೇರೆ ಇದೆ, ಅದು ಬಿಡಿ, ಅದು ತಲೆ ಕೆಡಿಸ್ಬೇಡಿ, ನೀವಂತ ಸಾಕ್ಷಿ ಅದಕ್ಕೆ ಬೇರೆ ಇದೆ.
ಹ್ಮ್ ಹೌದು,
ಆದ್ರೆ ಇವರ ಸ್ಟೇಟ್ಮೆಂಟ್ ಪ್ರಕಾರ ಹಿಂದಿನ ಇನ್ನೂ ಇದೆಯಲ್ಲ, ಬುರುಡೆ ಬುರುಡೆ ಅಲ್ಲಲ್ಲಿ ಇದೆಯಲ್ಲ, ಆಗಿರೋ ಘಟನೆಗಳೆಲ್ಲ ಇವರನ್ನ ಹೇಳ್ಬೇಕು ತಾನೆ, ಹೇಳಿ ಹೇಳ್ತಾರೆ. ಅದಕ್ಕೋಸ್ಕರ ಮುಂಚೆನೆ ಮುಗಿಸ್ಬಿಟ್ಟಿದ್ದಾರೆ. ನಿಧಾನಕ್ಕಾಗಿ ಸಾಯುವಂತ ವಿಷ ಕೊಡ್ತಾರೆ.
ಸ್ಲೋ ಪಾಯ್ಸನ್ ಕೊಡ್ತಾ ಇದ್ದಾರೆ ಅಂತ.
ಹೌದು, ಅದು ನಮ್ಮ ಹೋರಾಟಗಾರರಿಗೆ ಹೇಳ್ತಾ ಇದ್ದೀನಿ, ಯಾರೇ ಇರಲಿ ನಾನು ಹೇಳ್ತಾ ಇದ್ದೀನಿ. ನಾನು ಇವಾಗ ಎಲ್ಲೋ ನಾನು ಅಷ್ಟೇ, ನಾನು ಸ್ವಲ್ಪ ಜಾಗ್ರತೆ ವಹಿಸಲೇಬೇಕು. ನಮ್ಮ ಹೋರಾಟದ ಮನೆಗೆ ಹೋದ್ರೆ ಮಾತ್ರ ಹೊರತು ಎಲ್ಲವರು ಏನು ಕೊಡ್ಲಿಕ್ಕೆ ಹೋಗಲ್ಲ, ಹಿಂಜರಿಸ್ತಾ ಇದ್ದೀನಿ. ನೈಸಾಗಿ ಒಟ್ಟಿಗಿದ್ದು ಹುಡುಗಿಯರಿದ್ದಾರೆ ಇವಾಗ, ಯಾರು ನಂಬಲಿಕ್ಕೆ ಆಗಲ್ಲ, ಆ ತರ ಪರಿಸ್ಥಿತಿ ಆಗಿದೆ ಇವಾಗ. ಇವ್ರು ಮಾಡಿ ಮಾಡ್ತಾರೆ ಅಂದ್ರೆ ಅವ್ರದೇ ಪ್ರಪಂಚ ಅಲ್ವಾ ಸರ್, ಅವರದೇ ಪ್ರಪಂಚ. ನಾವೆಲ್ಲೂ ಮಾತಾಡುವಂಗಿಲ್ಲ, ನಮ್ಮವರಂತೇಳಿ ಮಾತಾಡ್ಲಿಕ್ಕೆ ಆಗಲ್ಲ. ಎಲ್ಲ ಅವರ ಜನನೇ ನಮ್ಮವರ ತರ ಒಂದು ವರ್ತನೆ ಮಾಡ್ತಾ ಇದ್ದಾರೆ, ನಮ್ಮ ಗ್ರೂಪ್ ಅಲ್ಲೇ ಇದ್ದಾರೆ,
ಈ ಯಾವ ಹುತ್ತದಲ್ಲಿ ಯಾವ ಹಾವಿದೆ ಅಂತ ಹೇಳಕ್ ಆಗ್ತಾ ಇಲ್ಲ ಇವಾಗ.
ಏನ್ ಹೇಳಲಿಕ್ಕೆ ಆಗ್ತಾ ಇಲ್ಲ. ಆ ರೀತಿಯಲ್ಲಿ ಹೋರಾಟಗಾರ ತೇಜೋವಧೆ ಮಾಡ್ಲಿಕ್ಕೆ, ಹೋರಾಟಗಾರ ಕೊಲೆ ಮಾಡ್ಲಿಕ್ಕೆ 100ಕ್ಕೆ 100% ಹೇಳಿದೆ. ಅಂದ್ರೆ ನೇರವಾಗಿ ಅಟ್ಯಾಕ್ ಮಾಡಿದ್ರೆ ಏನಾಗ್ತಾ ಅವ್ರಿಗೆ ಗೊತ್ತಿರುತ್ತೆ. ಇವಾಗ ಯಾವ ರೀತಿಯಲ್ಲಿ ಜನ ರೊಚ್ಚಿಗಿದ್ದಾರೆ, ಏನಾಗುವುದು, ಯಾವ ರೀತಿಯಲ್ಲಿ ಬೆಂಕಿಯಲ್ಲಿ ಬೀಳ್ಬೋದು ಗೊತ್ತಾಗಿದೆ. ಅದಕ್ಕೋಸ್ಕರ ಈ ರೀತಿಯಲ್ಲಿ ಯಾರು ಸಿಗಲ್ವಲ್ಲ, ಕಾಯಿಲೆ ಬಿದ್ದು ಸತ್ತ ಮುಗೀತಾ, ಈ ರೀತಿಯಲ್ಲಿ ಸಾಯಿಸ್ತಾ ಇದ್ದಾರೆ. ಇನ್ನೆಷ್ಟು ಜನರನ್ನು ಬಲಿ ಕೊಡ್ತಾರೆ ಗೊತ್ತಿಲ್ಲ. ಇವರ ಕರ್ಮವೇ ಇದು, ಇವರು ಮಾಡ್ತಾ ಇರುವ ಕೆಲಸನೇ ಇದು. ಈ ಮುಂಚೆನೆ ಹೇಳ್ತಾ ಇದ್ದೆ ನಾನು ನೋಡಿ, ಇಂಥವ್ರು ಆತ್ಮಹತ್ಯೆ ಮಾಡ್ಬೋದು, ಆತ್ಮಹತ್ಯೆ ಪ್ರಕರಣ, ಅಪಘಾತ ಪ್ರಕರಣ ಇದೆಲ್ಲ ದಾಖಲಾಗ್ಬೋದು ಅಂತ. ಇವಾಗ ಅದನ್ನೆಲ್ಲ ಬದಿಗಿಟ್ಟಿದ್ದಾರೆ.
ಹ್ಮ್
ಹೊಸ ಪ್ರಯೋಗ ಇದು. ಅವರದ್ದು ಇದೆ ಅಲ್ಲ ಸರ್ ಹಾಸ್ಪಿಟಲ್ ಎಲ್ಲ ವ್ಯವಸ್ಥೆ ಇದೆ ಅಲ್ಲ, ಎಲ್ಲವನ್ನು ಅವರಿಗೆ ಬೇರೆ ಎಲ್ಲ ಹೋಗಿ ಅಲ್ಲೇ ತರಿಸ್ಬೋದಲ್ಲ, ಎಲ್ಲವನ್ನು ಅಲ್ಲೇ ತರಿಸಿ ಕೊಡಿಸ್ಬೋದಲ್ಲ.
ಹ್ಮ್
ಅವರ ಇದು ಮೆಡಿಕಲ್ ಕಾಲೇಜ್ ಇರುತ್ತಾನೆ, ಅದರಲ್ಲಿ ಕಲ್ತಿರೋ ಡಾಕ್ಟರ್ ಇರ್ತಾನೆ ಕೆಲವರು, ಅವರ ಪರವಾಗಿರುವವರು.
ಹ್ಮ್ ಹ್ಮ್
ಏನ್ ಬೇಕಾದ್ರೆ ಯಾವ ರೀತಿ ಬೇಕಾದ್ರೆ ಎಲ್ಲ ಪ್ಲಾನ್ ಮಾಡಿ ಮಾಡ್ತಾ ಇದ್ದಾರೆ. ಆದ್ರೆ ಕೊನೆಗಾಲ ಬಂತು ಬಿಡಿ. ಇವರು ಎಷ್ಟೇ ಪ್ಲಾನ್ ಮಾಡ್ಲಿ, ಏನೇ ಮಾಡ್ಲಿ, ಇವರ ಕೊನೆಗಾಲ ಮಾತ್ರ ಬಂತು. ಅದಕ್ಕೆ 100ಕ್ಕೆ 100% ಸತ್ಯ. ತಮ್ಮಣ್ಣ ಶೆಟ್ಟರು ಎಲ್ಲರೂ 12 ವರ್ಷ ಹೇಳ್ತಾ ಇದ್ರಲ್ಲ, ಅಷ್ಟೊತ್ತಿಗೆ ಸರಿ ಆಗ್ತದೆ. ಅದು ಕಮ್ಮಿ ಕಮ್ಮಿ ಏನಿಲ್ಲ. ದೇವರು ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಕೈ ಬಿಡಲ್ಲ. ಅವತ್ತಿಗೆ ಅಲ್ಲಿ ಇವರ ಅತ್ಯಾಚಾರ ಮಾಡಿ ಸಾಯಿಸಿದ ಸಾವಿರಾರು ಹೆಣ್ಣು ಮಕ್ಕಳ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಎಷ್ಟೋ ಜನ ಮನೆಯಲ್ಲಿ ಕೂತು ಕಣ್ಣೀರ್ ಹಾಕ್ತಾ ಇದಾರೆ ಅಪ್ಪ ಅಮ್ಮಂದಿರು, ಅವರಿಗೊಂದು ನೆಮ್ಮದಿ ಸಿಗುತ್ತೆ ಅಷ್ಟೇ. ಮತ್ತೆ ಅವ್ರನ್ನ ಆ ಹೆಣ್ಣು ಮಕ್ಕಳು ಅವರಿಗೆ ತಲುಪಿಸಿಕೊಳ್ಳಿಕ್ಕೆ ನಮಗೆ ಆಗಲ್ಲ, ಆದ್ರೆ ಅವ್ರಿಗೆ ನೆಮ್ಮದಿ ಸಿಗುತ್ತೆ ಅಷ್ಟೇ ಹೇಳ್ಬೋದು.